ಕೇಸರಿ ನಂದನ, ಅಂಜನಿ ಪುತ್ರ, ವಾಯುಪುತ್ರ ಅಂತ ಕರ್ಸ್ಕೊಳ್ಳೋಂಥ ನಮ್ಮ ಆಂಜನೇಯ ಜನಿಸಿದಂಥ ಜಾಗ ಅಂಜನಾದ್ರಿ ಬೆಟ್ಟ. ಅಂಜನಾದೇವಿ ವಾಯುವನ ಸಹವಾಸವನ್ನ ಮಾಡಿ ಅವ್ರಿಗೆ ಜನಿಸಿದಂಥ ಹೆಮ್ಮೆಯ ಪುತ್ರನೇ ಅಂಜನಿ ಪುತ್ರ, ನಮ್ಮ ಆಂಜನೇಯ. ನೋಡಿ, ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ, ಇದೇ ಅಂಜನಾದ್ರಿ ಬೆಟ್ಟ. ಗಂಗಾವತಿ ಸೈಡ್ ಇಂದ ಬಂದ್ರೆ ಮುನಿರಾಬಾದ್ಗೆ ಹೋಗಂತ ರಸ್ತೆ ಇದು. ಅಲ್ಲಿ ನಮ್ಗೆ ಬಲಭಾಗದಲ್ಲೇನೆ ಅಂಜನಾದ್ರಿ ಬೆಟ್ಟ ಸಿಗುತ್ತೆ. ನಡ್ಕೊಂಡು ಹೋಗ್ಬೇಕು, ವಾಕ್ ಮಾಡ್ಕೊಂಡು. ಹೆಚ್ಚು ಕಡಿಮೆ ಇನ್ನೂರ ಎಪ್ಪತ್ತೈದು ಮೆಟ್ಲುಗಳನ್ನ ಹತ್ಕೊಂಡು ನಾವು ಹೋಗ್ಬೇಕಾಗಿರುತ್ತೆ. ಈ ಜಾಗದಿಂದ ಇವಾಗ ಐನೂರ ಎಪ್ಪತ್ತೈದು ಮೆಟ್ಲುಗಳನ್ನ ಹತ್ಕೊಂಡು ನಾವಿವಾಗ ಹೋಗ್ಬೇಕಾಗಿರುತ್ತೆ. ಸೊ ಬನ್ನಿ ಹೋಗೋಣ. ಒಂದು ಐನೂರ ಎಪ್ಪತ್ತೈದು ಮೆಟ್ಲುಗಳನ್ನ ಹತ್ಕೊಂಡು ಬರಬೇಕು. ಮಜಾ ಇರುತ್ತೆ ಮಾತ್ರ. ಇಲ್ಲೊಂದು ಜಾಗ ಅಂತೂ ಸರಿಯಾಗಿದೆ. ಏನು ಅಂತಂದರೆ ಫುಲ್ ಕ್ಲೀನಾಗಿ ಇಲ್ಲಿ ಬಗ್ಬಿಟ್ಟು ಹೋಗ್ಬೇಕು. ಏಜ್ಡ್ ಎಲ್ಲ ಬಂದರೆ ಕಷ್ಟ, ಒಂದು ಸ್ವಲ್ಪ ರಿಸ್ಕ್ ಆಗುತ್ತೆ, ಬಟ್ ಸ್ಟಿಲ್ ಓಕೆ. ಮತ್ತು ಈ ವ್ಯೂ ಪಾಯಿಂಟು ಈ ವ್ಯೂ ಪಾಯಿಂಟ್ ಇದೆಯಲ್ಲ, ಇದಂತೂ ಅಲ್ಟಿಮೇಟು. ಹೆಚ್ಚು ಕಡಿಮೆ ನಾವು ಹಂಪಿವರೆಗೂ ನೋಡ್ಬೋದು, ವಿರೂಪಾಕ್ಷ ಟೆಂಪಲ್ವರೆಗೂ ಕಾಣಿಸುತ್ತೆ. ಊರು ಯಾವ ಊರು ಪುಟ್ಟಿ ನಿಂದು? ಹಾವೇರಿಯಿಂದ ಬಂದಿ.